ಜೈ ಭೀಮ್. ಏನು ಭೀಮವಾದ ಏನು ನಾವು 20ನೇ ತಾರೀಕು ಹೋದ ತಿಂಗಳು ಬೆಂಗಳೂರು ಇದರಲ್ಲಿ ನಮ್ಮನ್ನ ಎಲ್ಲ ಮೆಚ್ಚಿನ ನಾಯಕರು ಬಂದು ಆಯ್ಕೆ ಮಾಡಿದ್ರು. ಭೀಮವಾದದಲ್ಲಿ ರಾಜ್ಯ ಸಂಚಾಲಕರು ಆಗ್ಬೇಕಂತೇಳಿ 18 ಜಿಲ್ಲೆಯವರು ಬಂದು ಎಲ್ಲರೂ ಜನಗಳ ಮುಖಾಂತರ, ನಮ್ಮ ಲೀಡರ್ಗಳ ಮುಖಾಂತರ ಆಯ್ಕೆ ಮಾಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಈ ಭೀಮವಾದನ ಪ್ರತಿಯೊಂದು ಹಳ್ಳಿಯಲ್ಲಿ ಕಟ್ಟಬೇಕು ಅಂತ ನಮ್ಮ ಆಸೆ. ಹಳ್ಳಿಯಲ್ಲಿ ಕಟ್ತಾ ಏನು ಬಡವ್ರಕ ಮನೆಗಳಿಲ್ಲ, ಕೆಲವ್ರಿಗೆ ಹಕ್ಕುಪತ್ರಗಳಿಲ್ಲ, ಜಮೀನುಗಳ ಖಾತೆಗಳಿಲ್ಲ. ಮುಂದಿನ ಹೋರಾಟ CM ಮನೆ ಮುಂದೆ ನಾವು ಭೀಮವಾದ ಹೋರಾಟ ಮಾಡಬೇಕು ಅಂತ ಒಂದು ಮನವಿ ಕೇಳ್ಕೊಂತ ಇದ್ದೀರಿ. ನೆಕ್ಸ್ಟು ಏನು ನಾವೊಂದು ಮನವಿ ಕೊಡ್ತೀರಿ CMಗೆ, ಅದು ಕೋರಿಕೆಗಳು ನೆರವೇರಿಸ್ಕೊಡ್ಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಬೆಂಗಳೂರಲ್ಲಿ ಒಂದು 10,000 ಜನ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಂತೇಳಿ ನಾವು ತೀರ್ಮಾನ ಮಾಡ್ಕೊಂತೀರಿ. ಯಾಕಂದರೆ ಪ್ರತಿಯೊಂದು ಜನಗಳಿಗಿನ್ನ ಊಟ ಇಲ್ಲ, ಬಟ್ಟೆ ಇಲ್ಲ, ಜಮೀನುಗಳಿಲ್ಲ. ಎಲ್ಲ ಇರೋರು ಸಾಹುಕಾರಗಳು ಅವರು ಇವರು ಜಮೀನುಗಳನ್ನ 5 ಎಕರೆ, 10 ಎಕರೆ, 20 ಎಕರೆ ಸಾಗುವಳಿಗಳನ್ನ ಸೃಷ್ಟಿ ಮಾಡ್ಕೊಂಡು ನಾನು ಉತ್ಕೊಂಡಿದ್ದೀನಿ, ನಾನು ಮಾಡ್ಕೊಂಡಿದ್ದೀನಿ ಅಂತೇಳಿ ಈ ದೇಶದಲ್ಲಿ ಸುಮಾರು ಭೂಮಾಲೀಕರು ಊಟ ಶುರುವಾಗಿದ್ದಾರೆ. ಅವ್ರನ್ನ ಈ ಭೀಮವಾದದಲ್ಲಿ ಆ ಭೂಮಾಲೀಕಗಳನ್ನ ಮಟ್ಟ ಹಾಕಿ ಜನಗಳ ಪರವಾಗಿ, ಬಡವ್ರ ಪರವಾಗಿ ಗೋಕಿನೆ ಜೋಕಿನೆ ಕೂಗ್ತಾ ಅವ್ರಿಗೆ ಏನು ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟಿದ್ದು ಹೇಳ್ತಾ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ನನ್ನ ಹೆಸರು ಯಮನಪ್ಪ ಗುಂದಾಳ್ ಅಂತೇಳಿ, ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ. ನನ್ನ ಊರು ಬಾಗಲಕೋಟೆ. ಛತ್ರಪತಿ ಶಾಹು ಮಹಾರಾಜ್ ಅವರ 150ನೆಯ ಜನ್ಮ ದಿನಾಚರಣೆ ನಿಮಿತ್ತವಾಗಿ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಬಿ.ಎನ್. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರಮಾಣದ ಏನೊಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ: ದಲಿತ ಜನಾಂಗ, ಅಸ್ಪೃಶ್ಯ ಜನಾಂಗ, ಬಹುಜನ ಜನಾಂಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಜಾಗೃತರಾಗಬೇಕು. ಯಾವೆಲ್ಲ ಮಹಿಳೆಯರು ನಮಗಾಗಿ ಹೋರಾಟ ಮಾಡಿ ಹೋಗಿದ್ದಾರೆ, ಆ ಹೋರಾಟ ವ್ಯರ್ಥ ಆಗಬಾರ್ದು. ಯಾವುದೇ ಒಂದು ರಾಜಕೀಯ ಮನೆಯಲ್ಲಿ ತಾವು ಗುಲಾಮಗಿರಿಯನ್ನ ಮಾಡಬಾರ್ದು. ನಮ್ಮದೇ ಆದಂತ ಒಂದು ರಾಜಕೀಯ ಶಕ್ತಿ ಆಗಿರ್ಬೇಕು, ನಮ್ಮದೇ ಆದಂತ ಒಂದು ಸಂಘಟನೆ ಆಗಿರ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ನಾಡಿನ ಜನತೆಗೆ ನಮ್ಮ ಮಹಾನುಭಾವರ ಏನೊಂದು ಹೋರಾಟದ ಮಾತುಗಳಿದ್ದು ಅವು ತಲುಪಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬರುವಂತ ದಿನಗಳಲ್ಲಿ ಬಿ.ಎನ್. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಅಲೆ ಏಳಲಿದೆ. ತಾವೆಲ್ಲರೂ ಕೂಡ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಏನು ಸಂಘಟನೆ ಇದಕ್ಕೆ ಬರಬೇಕು. ಇದು ಒಂದು ಏನು ಸಂಘಟನೆ ಮಾತ್ರ ಅಲ್ಲ, ಇದು ರಾಜಕೀಯ ಒಂದು ಶಕ್ತಿಯಾಗಿ ಕೂಡ ಪರಿವರ್ತನೆ ಆಗ್ತದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
ಮೀಸಲಾತಿ ಕಾನ್ಸೆಪ್ಟ್ ಬಂದು ಇಂದಿಗೆ ಸುಮಾರು 122 ವರ್ಷಗಳ ಕತ್ತಿತ್ತು.
ಶಾಹು ಮಹಾರಾಜರವರು ಮೀಸಲಾತಿಯನ್ನು ಜಾರಿ ಮಾಡೋದ್ರ ಮುಖಾಂತರ, ಮೀಸಲಾತಿಯನ್ನು ಶೋಷಿತ ಸಮುದಾಯ ಕೊಡೋದ್ರ ಮುಖಾಂತರ ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡೋದನ್ನು ಮಾಡಿದರು. ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಸಂವಿಧಾನಿಕವಾಗಿ ಸಂವಿಧಾನದಲ್ಲಿ ಅಳವಡಿಕೆ ಮಾಡಿ ಏನು ಶೋಷಿತ ಸಮುದಾಯಗಳದಾವಲ್ಲ ಇವಕ್ಕೆಲ್ಲದರಲ್ಲೂ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಇವಕ್ಕೆ ಒಂದು ಮೀಸಲಾತಿಯನ್ನು ಒದಗಿಸಬೇಕು ಅಂತ ಕಿತ್ಕೊಂಡು ಸಂವಿಧಾನದಲ್ಲಿ ಅಡಕನ ಮಾಡಿದರು. ಆ ನಿಟ್ಟಿನಲ್ಲಿ ಇಟ್ಕೊಂಡ್ಕೊಂಡು ಇವತ್ತಿನ ದಿವಸ ಭೀಮವಾದ ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯ ತುಂಬೆಲ್ಲ ತನ್ನದೇ ಆದಂಥ ಚಳವಳಿ ಕಟ್ಟೋದ್ರ ಮುಖಾಂತರ ಬಿ.ಎನ್.ವೆಂಕಟೇಶ್ ಅವರನ್ನ ರಾಜ್ಯ ಸಂಚಾಲಕರನ್ನಾಗಿ ಮಾಡಿ ಇವತ್ತಿಗೆ ಒಂದು 20-25 ದಿವಸ ಮಾತ್ರ ಆಯಿತು. ಅಷ್ಟರಲ್ಲಿ ಇವತ್ತು ಹೊಸಕೋಟೆಯಲ್ಲಿ ಹೊಸಕೋಟೆ ಜನರಿಗೆ, ಹೊಸಕೋಟೆ ಜನರಿಗಿಂತನೂ ಇಡೀ ಕೋಲಾರ ಭಾಗದಲ್ಲಿರ್ತಕ್ಕಂಥ ಎಲ್ಲರ ಜನರಿಗೆ ಭೀಮವಾದದ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲು ನಾವು ಶಿಕ್ಷಿತರಾಗಬೇಕು. ಅದಕ್ಕೆ ಪ್ರಜ್ಞಾ ಮತ್ತು ಸ್ವಾಭಿಮಾನ ಹೋರಾಟ ಅಂತಕ್ಕಂಥ ಒಂದು ನಾವು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದೀವಿ. ಜನರಲ್ಲಿ ಪ್ರಜ್ಞೆ ಬರಬೇಕು. ಪ್ರಜ್ಞೆ ಬಂತಂದರೆ ಸ್ವಾಭಿಮಾನ ಬರ್ತದೆ. ಸ್ವಾಭಿಮಾನ ಬಂದರೆ ಹೋರಾಟ ಮಾಡಲಿಕ್ಕೆ ಎಲ್ಲರಿಗೆ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಆ ಒಂದು ಮೂರು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದರಿಂದ ಇವತ್ತು ಕೋಲಾರ ಭಾಗದಲ್ಲಿ ಅಷ್ಟಲ್ಲ, ಇಡೀ ರಾಜ್ಯದಲ್ಲಿ ಭೀಮವಾದ ಯಾವ ರೀತಿ ಜನರಿಗೆ ಸಂದೇಶವನ್ನು ರವಾನೆ ಮಾಡ್ತದಂದ್ರೆ ಅದು ವೆಂಕಟೇಶ್ ಅವರ ನೇತೃತ್ವದಲ್ಲಿ. ಏನಿವತ್ತು ಸಂವಿಧಾನ ಅಳಿವಿನ ಅಂಚಿನಲ್ಲಿದೆ, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಕೆಲವೊಂದು ಕಾಣದ ಕೈಗಳು ಮತ್ತೆ ನೇರವಾಗಿ ಮನುವಾದಿಗಳು ಮಾತಾಡ್ತಾರೆ, ನಾವು ಸಂವಿಧಾನ ಬದಲಾವಣೆ ಮಾಡಕ ಬಂದಿದ್ದೀವಿ ಅಂತ ಏಕೆಂದ್ರೆ ಅದರ ಸಂವಿಧಾನ ಬದಲಾವಣೆ ಆದ್ರೆ ಮೀಸಲಾತಿ ಇರಲ್ಲ. ಮೀಸಲಾತಿ ಇಲ್ಲ ಅಂದ್ರೆ ಈ ಶೋಷಿತ ಸಮುದಾಯಗಳಿಗೆ ಯಾವುದೇ ರೀತಿಯಾದಂಥ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಇರಂಗಿಲ್ಲ. ಅದೆಲ್ಲವನ್ನ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಜನರಿಗೆ ಒಂದು ಸಂದೇಶ ಕೊಡ್ತೀವಿ, ನಾವು ಸಂವಿಧಾನ ಉಳಿವಿಗಾಗಿನೇ ಹೋರಾಟ ಮಾಡಬೇಕು. ಹಿಂದೆ ಹೋರಾಟಗಳ ಸ್ವರೂಪ ಹೇಗಿತ್ತು, ಸಂವಿಧಾನ ಜಾರಿ ಮಾಡಿ ಇಲ್ಲ ಕುರ್ಚಿ ಮಾಡಿ ಖಾಲಿ ಮಾಡಿ ಅಂತಕ್ಕಂಥ ಒಂದು ಹೋರಾಟ ಇತ್ತು. ಇವಾಗ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ಒಂದು ಏನು ಸ್ಲೋಗನ್ ಇದೆಯಪ್ಪ ಅಂತಂದ್ರೆ, ಇವತ್ತು ಸಂವಿಧಾನ ಉಳಿಸಿ ದೇಶ ರಕ್ಷಿಸಿ ಅಂತಕ್ಕಂಥ ಒಂದು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದರಿಂದ ಇಡೀ ದಲಿತ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಸಂವಿಧಾನ ಅಡಿಯಲ್ಲಿ ಯಾವ್ಯಾವ ಕಮ್ಯುನಿಟಿ, ಯಾವ್ಯಾವ ಜಾತಿ ಜನಾಂಗಗಳು ಬರ್ತಾರಲ್ಲ ಅವ್ರನ್ನೆಲ್ಲರನ್ನು ಒಗ್ಗೂಡಿಸಿ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನ ಉಳಿವಿಗಾಗಿ ನಮ್ಮ ನೇರವಾದಂಥ ಹೋರಾಟ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸಂಜೀವ್ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು, ಭೀಮವಾದ DSS.